ಆ ಒಂದು ಪ್ಯೂರ್ ವೆಜ್ ಫುಡ್ನ ಟ್ರೈ ಮಾಡ್ಕೊಂಡು ಹೋಗೋಣ. ಪ್ಯೂರ್ ವೆಜ್ಜಾ ನೀನ್ ಪ್ಯೂರ್ ವೆಜ್ಜಾ ಅಂತ ಕೇಳ್ತೀರಾ? ಹೌದು ಕಣ್ರಪ್ಪ. ಈ ಒಂದು ಮೊಸರು, ಸೊ ಮೊಸರೊಳಗೆ ಡಿಪ್ ಮಾಡಿ ಒಂದು ಬೈಟ್ ಹೋಗೋಣವಾ. ಆಹಾ, ಆ್ಯಕ್ಚುಲಾಗಿ ಇವ್ರು ಬಂದು ಓದ್ತಾವ್ರೆ. ಸೊ ಸೊ ರೆಸ್ಟ್ ಈ ಥರ ಟೈಮ್ ಸಿಕ್ಕಿದಾಗ, ಲೀವ್ ಇದ್ದಾಗ ಬರ್ತೀರಾ, ಸೊ ಹೆಲ್ಪ್ ಮಾಡ್ತೀರಪ್ಪ, ಸಪೋರ್ಟ್ ಮಾಡ್ತೀರಾ.
ಹಾ, ಹೆಲ್ಪ್ ಮಾಡ್ತೇವೆ.
ಹೆಲೋ ಅಂತ this is Shahrukh, ನೀವು ನೋಡ್ತಿರೋದು GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾನು ಬಂದಿರೋ ಜಾಗ ಬಂದು ಆ ಒಂದು ಪ್ಯೂರ್ ವೆಜ್ ಫುಡ್ನ ಟ್ರೈ ಮಾಡ್ಕೊಂಡು ಹೋಗೋಣ. ಪ್ಯೂರ್ ವೆಜ್ಜಾ ನೀನು ಪ್ಯೂರ್ ವೆಜ್ಜಾ ಅಂತ ಕೇಳ್ತೀರಾ? ಹೌದು ಕಣ್ರಪ್ಪ. ಸೊ ತುಂಬ ದಿವಸ ಆಯಿತು ಇವೆಲ್ಲ ಟ್ರೈ ಮಾಡಿ. ಸೊ ಇರಬೇಕಲ್ಲ, ಆಮೇಲೆ ಬರೀ ನಾನ್ ವೆಜ್ ತಿಂದರೆ ಹೇಳಿ, ಸೊ ವೆಜ್ಜು ಇರಬೇಕು. ಸೊ ಅದಕ್ಕೆ ಇವತ್ತು ನಾನು ಬಂದಿರೋ ಜಾಗ ಬಂದು Bajrang Dhaba ಅಂತ. ಸೊ ಇದು ಬಂದು ಎಕ್ಸಾಕ್ಟಾಗಿ ನಿಮಗೆ ಬನ್ನೇರುಘಟ್ಟ ಹೋಗೋ ದಾರಿಯಲ್ಲಿರುತ್ತೆ. ಟುವರ್ಡ್ಸ್ ಹಿಂಗೆ ಹೋದ್ರೆ ಗೊಟ್ಟಿಗೆರೆ, ಆ್ಯಂಡ್ ನನ್ನ ಬ್ಯಾಕ್ ಸೈಡಲ್ಲಿ ಹಿಂಗೆ ಹೋದ್ರೆ ನಿಮಗೆ ಅಲ್ಲಿ ಕೋಲಿಫಾರಮ್ ಗೇಟು, ನಂತರ ಬಂದು ಹಂಗೆ ಬನ್ನೇರುಘಟ್ಟಕ್ಕೆ ಹೋಗೋ ದಾರಿ ಬರುತ್ತೆ. ಎಕ್ಸಾಕ್ಟಾಗಿ Address ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಇವ್ರ ಹತ್ರ ಬಂದು Rajasthani style authentic pure dhaba food ಗುರು. ಸೊ ಧಾಬಾ ಸೆಟಪ್ ಒಳಗಡೆ ಮಾಡಿದ್ದಾರೆ. ಈಗ ಅಲ್ಲಿ ಹೋದ್ರೆ ಮುಂಚೆ ನಾವು ಕುತ್ಕೋತೀವಲ್ಲ ಅದೇ ರೀತಿ ಸೆಟಪ್ ಎಲ್ಲ ಐತೆ, ಟೇಬಲ್ಸು ಐತೆ. ಸೊ ಒಳಗಡೆ ಬಂದು ಓನರ್ ಮಗ ಇದ್ದಾರೆ ಅನ್ಸುತ್ತೆ. ಸೊ ಪರ್ಮಿಷನ್ ಕೇಳಿ ನಾನು ಒಳಗಡೆ ಹೋಗಿ ಅವ್ರ ಹತ್ರ ಮಾತಾಡಿಸ್ತೀನಿ. ನೋಡಿ, ಇದು ಯಾವುದೇ ಪ್ಲಾನ್ ಇಲ್ಲ, ರ್ಯಾಂಡಮ್ ಆಗಿ ಇಲ್ಲಿ ಬಂದಿರೋದು. ನನ್ನ ಹತ್ರ ಬಗ್ಗೆ ಇನ್ನ ನಾನು ವಿಡಿಯೋಲಿ ನಿಮಗೆ ತಿಳಿಸ್ತೀನಿ ಹೇಗೆ ಎತ್ತ ಏನಾಯ್ತಂತ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಡೈರೆಕ್ಟಾಗಿ ಒಳಗಡೆ ಹೋಗಿ ನಿಮ್ಮ GALLI FOODS ಇವತ್ತು ಪ್ಯೂರ್ ವೆಜ್ ಫುಡ್ನ ಬ್ಯಾಟಿಂಗ್ ಮಾಡ್ತಾರಂತೆ, ಬನ್ನಿ ಹೋಗೋಣ.
ಆಲ್ರೈಟ್ ಅಂತ ಮಸ್ತು. ಇಲ್ಲಿ ಇವ್ರ ಹತ್ರ ಸ್ಪೆಷಲ್ ಐಟಮ್ಸು ಆಲ್ಮೋಸ್ಟ್ ಹಲವಾರು ಐಟಮ್ಸ್ ಇದೆ. ಬಟ್ ಅದರಲ್ಲಿ ರೆಗ್ಯುಲರ್ ಆಗಿ ಇಲ್ಲಿ ಬರೋರು ತಿನ್ನೋರು, ಆ ನಂತರ ಒಂದು ಇವ್ರದ್ದೇ ಸ್ಪೆಷಲ್ ಅಂತ ಇರುತ್ತಲ್ಲ, ಸೊ ಅದನ್ನು ಮಾತ್ರ ತರಿಸಿದ್ದೀನಿ. ಅದರಲ್ಲಿ ಒಂದು ಸ್ಟಾರ್ಟ್ ಐಟಮ್ ಅಂತ ತಗೊಳ್ಳಿ. ಈ ಮೇಯ್ನ್ ಕೋರ್ಸ್ ಬರೋಕ್ಕಿಂತ ಮುಂಚೆ ಒಂದು ಲೈಟಾಗಿ ಸ್ಟಾರ್ಟರ್ ಐಟಮ್ ಥರ ಒಂದು ಐಟಮ್ ತರಿಸಿದ್ದೀನಿ. ಅದು ಬಂದು ಇವರ ಸೇವ್ ಟಮಾಟರ್ ಅಂತ ಒಂದು ಕಂಪ್ಲೀಟಾಗಿ ಒಂದು ರೀತಿ ಗ್ರೇವಿ ಥರನೂ ಐತೆ, ಅಟ್ the same time ಆರಾಮಾಗಿ ಹಾಗೆ ಟ್ರೈ ಮಾಡ್ಬೋದು ಆ ಥರನೂ ಐತೆ. ಆ್ಯಂಡ್ ನಂತರ ಒಂದು ತಂದೂರಿ ರೋಟಿ. ಸೊ ತಂದೂರಿ ರೋಟಿ ಒಟ್ಟಿಗೆ ನಾನು ಇವರ ಪನ್ನೀರ್ ಕೋಲಾಪುರಿ ತೊಗೊಂಡಿದ್ದೀನಿ. ಅಷ್ಟು ಕೇಳಿದ್ರು ಸ್ಪೈಸಿ ಬೇಕಾ ಇಲ್ಲ ನಾರ್ಮಲ್ ಆಗಿ ಬೇಕಾ ಅಂತ, ನಾನು ಸ್ಪೈಸಿ ಅಂತಂದೆ. ಸೊ ಸ್ಪೈಸಿ ಕೊಟ್ಟವ್ರೆ. ಆ್ಯಂಡ್ ಫೈನಲಿ ಒಂದು ನಮ್ಮ ನಿಮ್ಮ ಎಲ್ಲರ ಫೇವ್ರೆಟ್ ಗುಲಾಬ್ ಜಾಮೂನ್ ತೊಗೊಂಡಿದ್ದೀನಿ ಗುರು. ಸೊ ಇದು ಬಂದು ಇವ್ರ ಹತ್ರ ಸಿಗೋ ಒಂದಷ್ಟು ಲೈಕ್ ಟಾಪ್ ಸೆಲ್ಲಿಂಗ್ ಐಟಮ್ಸ್ ಅಂತ ಅನ್ಬೋದು. ಇನ್ನು ಹಲವಾರು ಐಟಮ್ಸ್ ಇದೆ. ತಂದೂರಿ ರೋಟಿ ಕಂಪ್ಲೀಟಾಗಿ ಒಂದು ಅಥೆಂಟಿಕ್ ವೇಲ್ ಮಾಡ್ತಾರೆ. ಇನ್ನು ಎಸ್ಪೆಷಲಿ ಬಂದು ಆ ಧಾಬಾ ಸ್ಟೈಲ್ ಕುತ್ಕೊಂಡ್ರೆ ಹೇಗಿರುತ್ತೆ, ಏನು ಹೇಳೋದು, ಒಂದು ಮಂಚದ ಮೇಲೆ ಕುತ್ಕೋತೀವಲ್ಲ, ಸೊ ಆ ಥರ ಒಂದು ಸೆಟಪ್ ಐತೆ ಇಲ್ಲಿ ನಿಮಗೆ. ಒಂದು ರೀತಿ ಪಾರ್ಕಿಂಗು ಸ್ಪೇಸ್ ಐತೆ, ಇಲ್ಲ ಅಂತಿಲ್ಲ. ಟುವರ್ಡ್ಸ್ ನೀವು ಈ ಕಡೆಯಿಂದ ಹಿಂಗೆ ಹೋದ್ರೆ ಗೊಟ್ಟಿಗೆರೆ ಹೋಗ್ತೀರಾ, ಹಿಂಗೆ ಬನ್ನೇರುಘಟ್ಟ ಹೋಗ್ತಿದ್ರೆ ಸೈಡಲ್ಲಿ ಹಂಗೆ ಗಾಡಿ ಹಾಕ್ಬಿಟ್ಟು ಆರಾಮಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ಎಕ್ಸಾಕ್ಟ್ಲಿ ಟೈಮಿಂಗ್ಸು ಎಲ್ಲ ಬಂದು ವೀಡಿಯೋ ಇದು ಮುಗಿಸ್ ನಂತರ ಅವ್ರ ಹತ್ರ ಮಾತಾಡಿಸ್ತೀನಿ. ಸೊ ಅದನ್ನು ಕೇಳ್ಕೊಳ್ಳಿ. So first will go with ಇದರಿಂದನೇ ಹೋಗೋಣ. ಸೊ ತಂದೂರಿ ರೋಟಿ ಸಖತ್ತು ಬಿಸಿ ಬಿಸಿ ಹೀಗೆ ನನ್ನ ಕಣ್ಮುಂದೆ ಮಾಡಿದ್ರು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಬಂದು ಕರೀಸ್ ಬಂದು ಯಾವುದು ಮಾಡಿಕ್ಕಲ್ಲ ಅಂತೆ. ಸೊ ಎಲ್ಲ ಬಂದು ನಿಮಗೆ ಬೇಸ್ ಇರುತ್ತೆ ಆನ್ ಆರ್ಡರ್ ಪ್ರಿಫರೆನ್ಸ್. ಈಗ ಫಾರ್ ಎಕ್ಸಾಂಪಲ್ ಪನ್ನೀರ್ ತಗೋತೀರಿ ಅಂತ ಅನ್ಕೊಳ್ಳಿ, ಸಪ್ರೇಟಾಗಿ ಪನ್ನೀರ್ ಹಾಕಿ ಅದೇ ಬೇಸ್ ಮಸಾಲೆ ಹಾಕಿ ಇವ್ರದ್ದೇ ಯೂನಿಕ್ ಒಂದು ಟಚ್ ಕೊಡ್ತಾರೆ. ಪನ್ನೀರ್ ನೋಡ್ತಿರ್ಬೋದು, ವಾವ್, ಒಳ್ಳೆ ಒಂದು ಸಖತ್ ಸೈಜಲ್ಲಿರೋ ಪನ್ನೀರೇ ಇದು. ಸೊ ಇದನ್ನ ಫಸ್ಟ್ ಒಂದು ಲೈಟಾಗಿ ಹಾಕೊಂತೀನಿ. At the same time prices ಸಹ ಅಷ್ಟೇ, not overly price ಅಂತೀವಲ್ಲ, ಆ ಥರ ಓವರ್ಲಿ ಪ್ರೈಸ್ ಇಲ್ಲ, it's minimal. ಆರಾಮಾಗಿ ನೀವು ಅಫೋರ್ಡ್ ಮಾಡ್ಬೋದು ಆ ಒಂದು ಪ್ರೈಸಲ್ಲಿ ಇಕ್ಕಿರೋದು. ಹ್ಞೂ ಆಹಾ, ಸಪ್ರೇಟಾಗಿ ಈ ಗ್ರೀನ್ ಚಿಲ್ಲಿ ಪೇಸ್ಟ್ ಅನ್ನೋದು ಮಾಡಿ ಇಕ್ಕವ್ರೆ. ಸೊ ನೀವು ಸ್ಪೈಸಿ ಹೇಳಿದ್ರೆ ಎಲ್ಲ ಕರೀಸಲ್ಲೂ ಸಹ ಅಷ್ಟೇ, ಆ ಗ್ರೀನ್ ಚಿಲ್ಲಿನ ಒಂದು ಅರ್ಧ ಸ್ಪೂನು ಫಸ್ಟ್, ಅದೆಷ್ಟು ಅರ್ಧ ಸ್ಪೂನ್ ಆಗೋದಷ್ಟೇ, ಅದೇ ನಿಮಗೆ ಆ ರೇಂಜಿಗೆ ಸ್ಪೈಸಿ ಕೊಡ್ತೈತೆ. ಫಸ್ಟ್ ಬೈಟಲ್ಲಿ ನಿಮಗೆ ಅಥೆಂಟಿಕ್ ಫೀಲ್ ಗುರು, ಆ ಸ್ಪೈಸಿ ಒಟ್ಟಿಗೆ ಅದು ಭಾಳ ಇಷ್ಟ ಆಯಿತು. ಹ್ಞೂ ಆಹಾ, ಲೈಟಾಗಿ ಹುಳಿ ಅಂಶ, ನಂತರ ಬಂದು ಪನ್ನೀರು, ಸೊ ಬಟರು ಸಹ ಲೈಟಾಗಿ ಇದ್ರಲ್ಲಿ ಹಾಕ್ತಾರೆ, ಅದು ಇನ್ನೂ ಒಂದು ಫೀಲ್ ನಿಮಗೆ ಎನ್ಹಾನ್ಸ್ ಮಾಡಿಕೊಡುತ್ತೆ. ಹ್ಞೂ ಇನ್ನೊಂದು ಅಬ್ಸರ್ವ್ ಮಾಡಿದೆ, ಇಲ್ಲಿ ಬರೋರು ಬಂದು ಜಾಸ್ತಿ ಇದನ್ನು ತಗೊತಾರೆ, ಆ ಜೀರಾ ರೈಸ್ ಅಂತೀವಲ್ಲ ಅದನ್ನು ತಗೋತಾವ್ರೆ, ಆ ವೆಜ್ ಫ್ರೈಡ್ ರೈಸು ತಗೋತಾವ್ರೆ. ಈ ಥರ ಬಂದು ಹಲವಾರು ಐಟಮ್ಸು ಸೂಪರ್. ಹ್ಞೂ ಇಷ್ಟ ಇದ್ರು ಬಿಟ್ಟರೆ ಇದನ್ನ ಆರಾಮಾಗಿ ತಿನ್ಬೋದು. ಆ ಪರ್ಫೆಕ್ಟ್ ಲೆವೆಲ್ ಒಂದು ಏನು ಹೇಳೋದು, ಈಗ ದಾಬಾ ಎಲ್ಲ ಹೋಯ್ತೀವಿ ನಾವು ಆನ್ the way, ನಾವು ಊರಿಗೆ ಹೋದಾಗ ಅಲ್ಲಿ ಒಂದು ಕ್ರೇಜ್ ಇರುತ್ತೆ ನೋಡಿ, ಒಂದು ಏನು ಹೇಳೋದು, ಒಂದು ಫನ್ ಎಲಿಮೆಂಟ್ ಇರುತ್ತೆ. ಅಟ್ the same time ಅಲ್ಲಿರೋ ನಾರ್ಮಲ್ಲು ವೇಟರ್ಸ್ ಎಲ್ಲ ಇರ್ತಾರಲ್ಲ, ಸೊ ಅವರೊಟ್ಟಿಗೆ ಒಂದು ಫನ್ ಎಲಿಮೆಂಟ್ ಇರುತ್ತೆ. ಅದೇ ರೀತಿ ಬಂದು ಇಲ್ಲಿ ಆ ಒಂದು ಫನ್ ಎಲಿಮೆಂಟ್ ನಿಮಗೆ ಸಿಗುತ್ತೆ. ಒಟ್ಟಿಗೆ ಬಂದು ಪೀಸ್ಫುಲ್ ಆಗಿ ಆರಾಮಾಗಿ ಬಂದು ನೆಮ್ಮದಿಯಾಗಿ ತಿನ್ಕೊಂಡು ಹೋಗ್ಬೋದು. ಆ ಒಂದು ರೀಸನ್ನೇ ನಾನು ಇಲ್ಲಿ ವಿಡಿಯೋ ಮಾಡ್ತಿರೋದು. ಆ್ಯಂಡ್ ಇವರ ರಿವ್ಯೂಸ್ ನೋಡಿದೆ, ತುಂಬ ಒಂದು ರೀತಿ ಏನು ಹೇಳೋದು, ಬೇರೆ ಲೆವೆಲ್ ರಿವ್ಯೂಸ್ ಒಟ್ಟಿಗೆನೂ ಈ ಥರನೂ ರಿವ್ಯೂಸ್ ಬಂತು. This place is mostly underrated, ಇನ್ನು ಇಲ್ಲಿವರೆಗೆ ಯಾರು ಟ್ರೈ ಮಾಡಿಲ್ಲ, ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ Bengaluru ಸಿಟಿಯಲ್ಲಿ ಒಂದು Rajasthani ಸ್ಟೈಲ್ ಆ ಒಂದು ಆ ಧಾಬಾ ಅನ್ನೋ ಥರ ಒಂದು ಕಮೆಂಟ್ ಹಾಕಿದ್ರು. ಹ್ಞೂ ಸೂಪರ್. ನೆಕ್ಸ್ಟ್ ಬಂದು ನಾನು ಹೇಳಿದ್ನಲ್ಲ ಆ ಸೇವ್ ಟೊಮೆಟೊ ಅಂತ, ಹೋಗಿ ಕ್ಯಾಪ್ಚರ್ ಆಗ್ತೈತೆ ಇಲ್ಲ ಗೊತ್ತಿಲ್ಲ. ಸೊ ನಾರ್ಮಲಾಗಿ ಸೇವ್ ಇರುತ್ತಲ್ಲ, ಸೊ ಆ ಸೇವ್ನ ಹಾಕಿ ಒಟ್ಟಿಗೆ ಟೊಮೆಟೊ ಹಾಕಿ ಒಂದು ರೀತಿ ನಿಮಗೆ ಸ್ಟಾರ್ಟರ್ ಥರ ಕೊಟ್ಟವ್ರೆ. ಅವರು ಗ್ರೇವಿನೂ ಅಂದರು. Let's try try ಮಾಡಿ ನೋಡಿದೆ, ಬಿಸಿ ಬಿಸಿ ಆಗೈತೆ. ಹ್ಞೂ ಚೆನ್ನಾಗಿದೆ ಗುರು ಇದು. ಒಂದು ಈ ಮಸಾಲೆ ಪಾನಿಪುರಿ ತಿಂದರೆ ಆ ಒಂದು ಮಸಾಲೆ ಒಂದು ಟೇಸ್ಟ್ ಇರುತ್ತೆ ಗೊತ್ತಾ, ಆ ಥರ ಐತೆ. ಸೊ ಸೇವಲ್ಲಿ ಒಂದು ರೀತಿ ಗ್ರೇವಿ ಒಂದು ಬೇಸ್ ಹಾಕಿ ಟೊಮೆಟೊ ಒಟ್ಟಿಗೆ ಮಿಕ್ಸ್ ಮಾಡಿ ಅದು ನಿಮಗೆ ಸರ್ವ್ ಮಾಡಿರೋವಂಥದ್ದು. It's good. ಆ ಟೊಮೆಟೊ ಹಾಕಿದ್ರಿಂದ ಆ ಹುಳಿ ಅಂಶ ಅನ್ನೋದು ಐತಿ ಇದರಲ್ಲಿ, ಅದು ನಿಮಗೆ ಒಂದು ಫೀಲ್ ಕೊಡುತ್ತೆ. ಇನ್ನೊಂದು, ಈ ಥರ ಧಾಬಾಗೆಲ್ಲ ಹೋದ್ರೆ, ಧಾಬಾ ಸ್ಟೈಲ್ ಇರೋ ಒಂದು ಹೋಟ್ಲಿಗೆ ಹೋದ್ರೆ ಈರುಳ್ಳಿ ಲೆಕ್ಕ ಇಲ್ಲದೆ ಕೊಡ್ತಾರೆ, ಎಷ್ಟು ಸತಿ ಆರಾಮಾಗಿ ತಿನ್ಕೊಳ್ಳಿ ಅಂತ. ಹ್ಞೂ ನನಗೆ ಇನ್ನೊಂದು ಬೈಟ್ ಈ ಪನ್ನೀರ್ ಹೋಗ್ಲೇಬೇಕು. ಲಿಮಿಟೆಡ್ ಐಟಮ್ ತೊಗೊಂಡೆ, ಜಸ್ಟ್ ಒಂದು ಎರಡೇ ಐಟಮ್ ತೊಗೊಂಡೆ ನಾನು. ಆದರೆ ಇವರ ಅಥೆಂಟಿಕ್ ಈ ಆಲೂ ಪರೋಟ ಎಲ್ಲ ಕೇಳಿರ್ತೀರ. ಈ ನಾರ್ತ್ ಇಂಡಿಯನ್ ಸ್ಟೈಲ್ ಅಂತಂದರೆ ಆಲೂ ಪರೋಟ, ಅದರೊಟ್ಟಿಗೆ ಮೊಸರು ಕೊಡ್ತಾರೆ, ಬೇರೆ ಲೆವೆಲ್ ಆಗಿರುತ್ತೆ. ಸೊ ಅದನ್ನು ಟ್ರೈ ಮಾಡೋಣ. ಸೊ ನಿಮಗೆ ಇದನ್ನ ತೋರಿಸಿರೋ ರೀಸನ್ ಇಷ್ಟೇ, ನೀವು ಬಂದಾಗ ಇವೆಲ್ಲ ಆರಾಮಾಗಿ ಟ್ರೈ ಮಾಡ್ಬೋದು. ಇದೆ ಅಂತಲ್ಲ, ನಾನೇ ಟ್ರೈ ಮಾಡಿದ್, ನಾನು ಟ್ರೈ ಮಾಡಿದ್ನಲ್ಲ ಅದಂತಲ್ಲ, ಇನ್ನು ಬಿಟ್ಟು ಆರಾಮಾಗಿ ಬೇರೆನೂ ಟ್ರೈ ಮಾಡ್ಬೋದು ನೀವು. ಹ್ಞೂ ಅದ್ಭುತ. ನೆಕ್ಸ್ಟ್ ಬಂದು ಬಿಸಿ ಬಿಸಿಯಾಗಿರೋ ಸೊ ಆಲೂ ಪರಾಠ ತಗೊಂಡಿದ್ದೀನಿ, ಇಲ್ಲಿ ನೋಡ್ತಿರ್ಬೋದು. ಫೋಕಸ್ ಆಗಪ್ಪ, ಇದು ಜಲ್ದಿ ಫೋಕಸೇ ಆಗಲ್ಲ ಅನ್ನುತ್ತೆ. ನೋಡಿ, ಒಂದು ಸಿಂಗಲ್ ಪೀಸ್ ತಗೊಂಡಿದ್ದೀನಿ. ಸೊ ಒಳಗಡೆ ಚೆನ್ನಾಗಿ ಆಲೂ ಸ್ಟಫ್ ಮಾಡಿ ಅದರೊಟ್ಟಿಗೆ ಈ ಕಡೆ ಮೊಸರು, ಪಕ್ಕದಲ್ಲಿ ಈರುಳ್ಳಿ ಕೊಟ್ಟವ್ರೆ. ಸೊ ನನಗೆ ನಾರ್ಮಲಾಗಿ ನಮ್ಮ ಮನೆಯಲ್ಲೂ ಅಷ್ಟೇ, ಯಾವಾಗಾರ ಈ ಥರ ನಾರ್ತ್ ಇಂಡಿಯನ್ ಫುಡ್ ಟ್ರೈ ಮಾಡ್ಬೇಕು ಅನ್ಸುತ್ತಲ್ಲ, ಆ ಟೈಮಲ್ಲಿ ಬಂದು ಅಮ್ಮಗೆ ಆಲೂ ಪರೋಟ ಮಾಡಿಕೊಡಿ ಅಂತೀರಿ, ಮಾಡಿಕೊಡ್ತಾರೆ. ಅದೊಂದು ಟೇಸ್ಟ್ ಇರುತ್ತೆ, ಬಟ್ ಟೇಸ್ಟ್ ಇರುತ್ತೆ. ಆಮೇಲೆ ಅಮ್ಮ ಒಂಥರ ತಿಳ್ಕೊತಾರೆ ಅದಕ್ಕೆ. ಬಟ್ ಈ ಥರ ಆಥೆಂಟಿಕ್ ನಾರ್ತ್ ಇಂಡಿಯನ್ ಹೋಟ್ಲ್ ಬಂದಾಗ, ಅದು Rajasthani style dhaba food hotel ಅಂತ ಬಂದಾಗ ಈ ಆಲೂ ಪರಾಟ ಟ್ರೈ ಮಾಡೋದು ಮ್ಯಾಂಡೇಟರಿ ಅಂತ ಅಂದ್ಕೊಳ್ಳಿ. ನೀವು ಬಂದಾಗ ಖಂಡಿತ ಟ್ರೈ ಮಾಡಿ. ಸಾಕೋದು ಬಿಸಿ ಬಿಸಿ ಆಗೈತೆ, ಒಳ್ಳೆ ಸ್ಟಫಿಂಗ್ ಒಳಗಡೆ ಆ ಈರುಳ್ಳಿ ಐತೆ, ಒಟ್ಟಿಗೆ ಆಲೂಗಡ್ಡೆ ಐತೆ, ಪ್ಲೈನ್ ಆಲೂಗಡ್ಡೆ ಅಲ್ಲ, ಒಟ್ಟಿಗೆ ಆ ಉಪ್ಪು, ಆ ಚಿಲ್ಲಿ ಪೌಡ್ರು ಇವೆಲ್ಲ ಬಂದು ಮಸಾಲೆ ಹಾಕಿ ಒಂದು ರೀತಿ ಸಾಕದಾಗಿ ಕೊಡ್ತಾರೆ. ಸೊ ಅದನ್ನ ಈ ಒಂದು ಮೊಸರು, ಸೊ ಮೊಸರೊಳಗೆ ಡಿಪ್ ಮಾಡಿ ಒಂದು ಬೈಟ್ ಹೋಗೋಣವಾ.
ಹಾಂ ಹಾಂ ಸೂಪರ್ ಗುರು, ಬೇರೆ ಲೆವೆಲ್ ಆಗೈತಿ ಇದು. ನಿಜವಾಗ್ಲೂ ಇಷ್ಟು ಡಿಶ್ ಟ್ರೈ ಮಾಡಿದೆ, ಅದೊಂದು ಟೇಸ್ಟ್ ಇತ್ತು. Because ಅದಕ್ಕೆ ಅಂತ ಒಂದು ಆ್ಯಕ್ಚುಯಲ್ ಟೇಸ್ಟ್, ಒಂದು ವೇ ಆಫ್ ಮೇಕಿಂಗ್ ಅನ್ನೋದು ಇದೆ. ಬಟ್ ಆಲೂ ಪರೋಟ ಬಂದು ಒಂದೊಂದು ಕಡೆ ಮಾತ್ರ ಮಾಡ್ತಾರೆ, ಬಟ್ ಒಂದೊಂದು ಕಡೆ ಮಾತ್ರ ಒಂದು ಫೀಲ್ ಬರುತ್ತೆ ನಿಮಗೆ ತಿನ್ನೋ ಟೈಮಲ್ಲಿ. ಹ್ಞೂ ಹಾಂ ಲಿಟ್ರಲಿ ಈ ಹೋಟ್ಲಿಗೆ ಬರ್ಬೇಕಂತ ಯಾವುದೇ ಪ್ಲ್ಯಾನ್ ಇದ್ದಿಲ್ಲ ನನಗೆ. ಫಸ್ಟ್ಲಿ ಮೇನ್ಲಿ ಬಂದು ನನ್ನ ಫ್ರೆಂಡ್ ಒಬ್ಬ ರೆಕಮೆಂಡ್ ಮಾಡಿದ್ದ, ಈ ಥರ ಹೋಗಿ ಮಚ್ಚ ಇಲ್ಲಿ ಟ್ರೈ ಮಾಡಿದ್ದೀನಿ ನಾನು, ಚೆನ್ನಾಗಿರುತ್ತೆ, ನಿನಗೆ ಹೇಗೆ ಅನ್ಸುತ್ತೆ ನಿಮ್ಮ ಆಡಿಯನ್ಸ್ಗೆ ತೋರ್ಸಂದ. ಸರಿ ಅಂತ ರ್ಯಾಂಡಮಾಗಿ ಬಂದು ಲೈವ್ ಆಗಿ ಪರ್ಮಿಷನ್ ಕೇಳಿ ಅವ್ರು ಓಕೆ ಅಂದಾದ್ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ಬಟ್ this is like ಈ ಪ್ಲೇಸ್ ಬಂದು ಖಂಡಿತವಾಗ್ಲೂ ನೀವು ಟ್ರೈ ಮಾಡಿದ್ರೆ ರಿಗ್ರೆಟೇ ಮಾಡಲ್ಲ. ಆ್ಯಂಡ್ ಈ ಜಾಗ ಬಂದು ಅಂಡರ್ ರೇಟೆಡ್ ಅಂತೀನಿ ನಾನು. ಇಲ್ಲಿರೋರಿಗೆ ಸುತ್ತಮುತ್ತ ಇಲ್ಲಿರೋರಿಗೆ ಗೊತ್ತಿಲ್ಲ ಈ ಜಾಗ ಈ ಥರ ಒಂದು ಇದೆ ಅಂತ. ಒಂದು ಅಥೆಂಟಿಕ್ ಡಾಬಾ ಸ್ಟೈಲ್ ಫುಡ್ ನಮ್ಮ ಊರಲ್ಲಿ, ನಮ್ಮ Bengaluru ಲ್ಲಿ ಟ್ರೈ ಮಾಡ್ಬೇಕಂತಂದ್ರೆ, ಅದು ಪರ್ಟಿಕ್ಯುಲರ್ ಆಗಿ ಈ ಬನ್ನೇರುಘಟ್ಟ ದಾರಿಯಲ್ಲಿ ಟ್ರೈ ಮಾಡ್ಬೇಕಂತಂದ್ರೆ ಡೆಫಿನೆಟ್ಲಿ ನೀವು ಬಜರಂಗ್ ಧಾಬಾಗೆ ಬರ್ಬೋದು. ಸೊ ನೀವು ಬೇರೆ ಲೆವೆಲ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ನೋಡಿ, ಮಾತಾಡ್ತಾ ಮಾತಾಡ್ತಾ ಅರ್ಧ ಪರಾಟ ಖಾಲಿ ಮಾಡಿದೆ. ಫೈನಲಿ ಒಂದೇ ಬೈಟಿಗೆ ಜಾಮೂನು ಹಾಗೇ ಬಾಯಿಗೆ ಹಾಕೊಳ್ಳೋದು. ಹ್ಮ್ ಇವರೇ ಮಾಡೋದು ಓನಾಗೆ ಒಂದು ಬಾಕ್ಸ್ ಪೂರ್ತಿ ಇಕ್ಕವ್ರೆ, ಅದು ಹಾಕಿರ್ತೀನಿ ವಿಡಿಯೋಲ್ಲಿ ನೋಡಿರ್ತೀರಾ. ಸಗದಾಗೈತೆ. Not overly sweet, sweet ಐತೆ ಬಟ್ ಜಾಸ್ತಿ ಇಲ್ಲ, ಆರಾಮಾಗಿ ಇನ್ನೊಂದು ಎರಡು ಕೊಟ್ಟರು ಆರಾಮಾಗಿ ಹೋಗ್ಬೋದು. ಆಲ್ ರೈಟ್ ಅಂತಮ್ಮ. ಸೊ ಸಖತ್ತಾಗಿ ಬ್ಯಾಟಿಂಗ್ ಮಾಡಾಯ್ತು. ಈಗ ಬಂದು ಇಲ್ಲಿ ಓನರ್ ಅವರ ಮಗ ಇದ್ದಾರೆ.
Hi sir.
ಒಂದು ಹಾಯ್ ಹೇಳ್ಬಿಡಿ. ನಿಮ್ಮ ಹೆಸರು?
Hi hi ತರುಣ್.
ತರುಣ್ ಅಂತನಾ? ಓಕೆ. ಯಾವಾಗ ಶುರು ಮಾಡಿದ್ರಿ Bajrang Dhaba?
ಇದು Bajrang Dhaba past six month ಅಲ್ಲಿ ಸ್ಟಾರ್ಟ್ ಮಾಡಿದ್ರು.
ಓಕೆ. ಸೊ ಏನೇನು ಸಿಗುತ್ತೆ ಸ್ಪೆಷಲ್ ಆಗಿ?
ಸ್ಪೆಷಲ್ ಆಗಿ ನಮ್ಮ ಹತ್ರ Rajasthani ಫುಡ್ ಇರುತ್ತೆ ಆ್ಯಂಡ್ ನಾರ್ತ್ ಇಂಡಿಯನ್ ಫುಡ್ ಕೂಡ ಇರುತ್ತೆ.
ಹ್ಞೂ ಓಕೆ. ಸೊ ಪರ್ಟಿಕ್ಯುಲರ್ ಆಗಿ ಒಂದು ಎರಡು ಮೂರು ಐಟಮ್ ಹೇಳಿ, ಯಾವುದು ತುಂಬಾ ಲೈಕ್ ಜನರು ಇದನ್ನ ಜಾಸ್ತಿ ತಿಂತಾರೆ ನಮ್ಮ ಹತ್ರ ಬಂದ್ರೆ ಅಂತ.
ರಾಜಸ್ಥಾನಲ್ಲಿ ನಮ್ಮದು ಬೇಸನ್ ಗಡ್ಡ ತಿಂತಾರೆ, ಸೇವ್ ಟೊಮೆಟೊ ಆ್ಯಂಡ್ ಜಾಸ್ತಿ ಕೆಲವುದಂದರೆ ಭಿಂಡಿ ಫ್ರೈ, ಭಿಂಡಿ ಮಸಾಲ ಕೇಳಿ.
ಹ್ಮ್ ಹ್ಮ್ Okay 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 So timings?
Timings sir ನಮ್ದು ಇರುತ್ತೆ ಮಾರ್ನಿಂಗ್ ಲೆವೆನ್ ಎ ಎಮ್ ಇಂದ ರಾತ್ರಿ ಲೆವೆನ್ ತರ್ಟಿ ಪಿ ಎಮ್ ಗಂಟ
Okay, so continuous ಆಗಿ ಇರುತ್ತೆ ನಿಮಗೆ, ಓಪನ್ ಇರುತ್ತೆ.
ಕಂಟಿನ್ಯೂಸ್ ಆಗಿರುತ್ತೆ. ಹಾಂ ಸರ್.
ಎಕ್ಸಾಕ್ಟ್ಲಿ ಲೊಕೇಶನ್ ಬಂದ್ಬಿಡುತ್ತೆ ಇದು?
ಲೊಕೇಶನ್ನು ಇಲ್ಲಿ ಕೋಲಿ ಫಾರಂ ಬಸ್ ಸ್ಟಾಪ್ ಹತ್ರ ಇದೆ, Bannerghatta road, Prestige apartment ಪಕ್ಕ.
ಹ್ಮ್ ಪಕ್ಕ. ಆ್ಯಕ್ಚುಲ್ ಆಗಿ ಇವ್ರು ಬಂದು ಓದ್ತಾವ್ರೆ. ಸೊ ಸೊ ರೆಸ್ಟ್ ಈ ಥರ ಟೈಮ್ ಸಿಕ್ಕಿದಾಗ, ಲೀವ್ ಇದ್ದಾಗ ಬರ್ತೀರಾ, ಸೊ ಹೆಲ್ಪ್ ಮಾಡ್ತೀರಾ, ಪಕ್ಕ ಸಪೋರ್ಟ್ ಮಾಡ್ತೀರಾ.
ಹಾಂ, ಹೆಲ್ಪ್ ಮಾಡ್ತೇವೆ.
ಸೂಪರ್. That's it ಅಂತ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನನಗೆ ಆಲ್ಮೋಸ್ಟ್ ಒಂದು ಫೋರಿಂದ ಫೈವ್ ವೆರೈಟೀಸ್ ಆಫ್ ಡಿಶಸ್ ಇರುತ್ತೆ ಟ್ರೈ ಮಾಡಿದೆ. ಪರ್ಟಿಕ್ಯುಲರ್ ಆಗಿ ನನಗೆ ಒಂದು ಅಥೆಂಟಿಕ್, ಒಂದು ಕಂಪ್ಲೀಟ್ ಆಗಿ ನಿಮಗೆ ಈ North Indian style food exa exactly ಹೇಳ್ಬೇಕಂತಂದ್ರೆ ಈ ಆಲೂ ಪರಾಟ ಅದು ಬಹಳ ಇಷ್ಟ ಆಯ್ತು ನನಗೆ. ಆ್ಯಂಡ್ ಇನ್ನೊಂದು ರಾಜಸ್ಥಾನಿ ಸ್ಟೈಲ್ ಇತ್ತಲ್ಲ, ಅದರಲ್ಲಿ ನಿಮಗೆ ಸೇವ್ ಟೊಮ್ಯಾಟೊ. ಸೊ ನಿಮಗೆ ಮೈಲ್ಡ್ ಆಗಿರುತ್ತೆ. If you want you can ನಿಂಬೆಹಣ್ಣು ಹಿಂಡ್ಕೊಂಡು ಆರಾಮಾಗಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ತಿನ್ಬೋದು ನೀವು. ಒಂದು ಸ್ಟಾರ್ಟರ್ ಥರ ಅಂದ್ಕೊಳ್ಳಿ. ಅದ್ರ ನಂತರ ಇನ್ನು ಪರ್ಟಿಕ್ಯುಲರ್ ಆಗಿ ಮೇನ್ಲಿ ಹೈಲೈಟ್ ಇವರ ಮೈನ್ ಕೋರ್ಸಲ್ಲಿ ಆ ತಂದೂರಿ ರೋಟಿ, ನಂತರ ಬಂದು ಸ ಒಂದು ಪನ್ನೀರ್ ಕೋಳಪುರಿ. ಸೊ ಅದು ಬಂದು ನಿಮಗೆ ಸ್ಪೈಸಿ ಆಗಿರುತ್ತೆ. ಸ್ಪೈಸಿ ನೀವು ಬೇಡ ಅಂತಂದ್ರೂ ಕಡಿಮೆ ಮಾಡ್ತೀರಲ್ಲ?
ಹಾಂ, ಕಡಿಮೆ.
ಓಕೆ, ಸೊ ಅದು ನಿಮ್ಮ ನಿಮ್ಮ ಪ್ರಿಫರೆನ್ಸ್, ನಿಮಗೆ ಹೇಗೆ ಬೇಕೋ ಆ ಥರ ಮಾಡ್ಕೊಡ್ತಾರಂತೆ. ಸೊ that's it. ಈ ಕಡೆ ಸುತ್ತಮುತ್ತ ಇದ್ದೀರಂತಂದರೆ ಎಕ್ಸಾಕ್ಟ್ಲಿ ಟುವರ್ಡ್ಸು ಹಿಂಗೆ ಹೋದ್ರೆ ನಿಮ್ಗೆ ಗೊಟ್ಟಿಗೆರೆ ಹಿಂಗೆ ಹೋಗ್ತೀರಾ, ಟುವರ್ಡ್ಸ್ ಈ ಕಡೆಯಿಂದ ಹಿಂಗೆ ಹೋದ್ರೆ ಆರಾಮಾಗಿ ಬನ್ನೇರುಘಟ್ಟ ಎಕ್ಸಾಕ್ಟ್ಲಿ ಕೋಳಿ ಫಾರಮ್ ಗೇಟ್ ಇದೆಯಲ್ಲ ಸಿಗ್ನಲು, ಅಲ್ಲಿ ಬಂದ್ಬಿಡುತ್ತೆ. ಸೊ ಎಕ್ಸಾಕ್ಟ್ Address ಬಂದು ನಾನು ಡಿಸ್ಕ್ರಿಪ್ಷನ್ ಪಿನ್ ಮಾಡಿರ್ತೀನಿ, ಅಲ್ಲಿ ನೋಡ್ಕೋಬೋದು ನೀವು. ಸೊ ಮತ್ತೆ ಮತ್ತಿನ್ನೇನಪ್ಪ, ಆರಾಮಾಗಿ ಈ ಕಡೆ ಸುತ್ತಮುತ್ತ ಇದ್ದಾಗ ಬಂದು ಟ್ರೈ ಮಾಡಿಬಿಟ್ಟು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲ್ಲಿ ಸಿಗೋಣ. Until then bye from Shahrukh brother. ಒಂದು ಬಾಯ್ ಹೇಳ್ಬಿಡಿ.
ಬಾಯ್.
<laughs> ಬಾಯ್.